ನಮ್ಮ ಲಿವರ್ನಲ್ಲಿ ಫ್ಯಾಟ್ ಹೆಚ್ಚಾಗಿರ್ತಕ್ಕಂಥದ್ದು ಅಂದ್ರೆ ಫ್ಯಾಟಿ ಲಿವರ್ ಅಂತ ಏನ್ ಹೇಳ್ತೀವಲ್ಲ, ಇದಕ್ಕೆ ಕಾರಣ ಏನು ನೋಡಿ. ಅತ್ಯಂತ ಕಾಮನ್ ಆಗಿರ್ತಕ್ಕಂಥ ಕಂಪ್ಲೇಂಟ್ ಇದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು. ಈಗೀಗ ಅದು ಸುಮಾರು ಜನ ಸ್ಕ್ಯಾನ್ ಮಾಡಿಸಿದ್ರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನಕ್ಕೆ ಫ್ಯಾಟಿ ಲಿವರ್, ಏನೇ ಲಕ್ಷಣಗಳಿಲ್ಲ ಅಂದ್ರೂ ಕೂಡ ಅಂಥವ್ರಲ್ಲಿ ಫ್ಯಾಟಿ ಲಿವರ್ ಇದೆ ಅಂತ ರಿಪೋರ್ಟ್ ಬರ್ತಾ ಇರ್ತತೆ. ಸರ್, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಏನ್ ಹೇಳ್ತಾರೆ, ಇಲ್ಲ ಎಕ್ಸೆಸ್ ಆಫ್ ಫ್ಯಾಟ್ ಉಪಯೋಗಿಸಿದ್ರೆ, ಹೆಚ್ಚಿನ ಕೊಬ್ಬಿನಾಂಶ ಉಪಯೋಗಿಸಿದ್ರೆ ಫ್ಯಾಟಿ ಲಿವರ್ ಆಗುತ್ತೆ ಅಂತಾರೆ ಕೆಲವರು. ಇನ್ನು ಕೆಲವರು ಹೇಳ್ತಾರೆ ಆಯಿಲ್ ಯೂಸ್ ಮಾಡ್ತೀರಾ ನೀವು ಆಹಾರದಲ್ಲಿ, ಎಣ್ಣೆನ ಅದು ಜಾಸ್ತಿ ಯೂಸ್ ಮಾಡೋದ್ರಿಂದ ಕೂಡ ಫ್ಯಾಟಿ ಲಿವರ್ ಆಗುತ್ತೆ ಅಂತಾರೆ ಕೆಲವರು. ಆಲ್ಕೋಹಾಲ್ ಅಂದ್ರೆ ಮದ್ಯಪಾನವನ್ನ ಅತಿ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಫ್ಯಾಟಿ ಲಿವರ್ ಆಗುತ್ತೆ ಅಂತಾರೆ. ಇನ್ನು ಕೆಲವರು ಡಾಕ್ಟರ್ಸ್ ಏನ್ ಹೇಳ್ತಾರೆ, ಇವರು ಪ್ರೊಸೆಸ್ಡ್ ಫುಡ್, ಈ ಫ್ರೈಡ್ ಐಟಮ್ಸ್, ಕರೆದಂತ ಆಹಾರ ಪದಾರ್ಥ, ಈ ಪ್ಯಾಕೇಜ್ಡ್ ಐಟಮ್ಸ್ ಅನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಫ್ಯಾಟಿ ಲಿವರ್ ಬರುತ್ತೆ ಅಂತಾರೆ. ಬಟ್ ಇದಿಷ್ಟು ಶುದ್ಧ ಸುಳ್ಳು, ಇದು ಯಾವುದೂ ಕೂಡ ಸತ್ಯ ಅಲ್ಲ. ಹಾಗಿದ್ರೆ ಏನು ಕಾರಣ ಈ ಫ್ಯಾಟಿ ಲಿವರ್ಗೆ ಏನು ಕಾರಣ ಅಂತ ನೋಡೋದಾದ್ರೆ ನೋಡಿ, ಅತ್ಯಂತ ಕಾಮನ್ ಆಗಿರ್ತಕ್ಕಂಥದ್ದು ಇದು ಮೂವತ್ತು ವರ್ಷದ ನಂತರ. ಮೂವತ್ತು ವರ್ಷದ ಒಳಗಿದ್ದಾಗ ಅಂದ್ರೆ ಚಿಕ್ಕ ಮಕ್ಕಳಲ್ಲಿ ಮತ್ತೆ ಯಂಗ್ ಆಗಿರ್ತಕ್ಕಂಥ ಹದಿನೆಂಟು ಇಪ್ಪತ್ತು ವರ್ಷ ವಯಸ್ಸಿನವರಲ್ಲಿ ಈ ಒಂದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳಲ್ಲ. ಹಾಗಿರೋದು ಮೂವತ್ತು ವರ್ಷದ ನಂತರ ಯಾಕೆ ಕಾಣಿಸ್ಕೊಳ್ಳುತ್ತೆ? ಮೂರು ಕಾರಣಗಳಿದಾವೆ. ಸೊ ಮೊದಲನೇದಾಗಿ ಈ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಅಂದ್ರೆ ನಾವು ತಿಂದಂತ ಆಹಾರ ಜೀರ್ಣ ಆಗ್ತಕ್ಕಂಥ ಒಂದು ಕ್ರಿಯೆ, ಅದರಿಂದ ಎನರ್ಜಿ ಉತ್ಪತ್ತಿ ಆಗ್ತಕ್ಕಂಥ ಒಂದು ಕ್ರಿಯೆ ಇದೆಯಲ್ಲ, ಆ ಒಂದು ಮೆಟಬಾಲಿಸಮ್ ಅಂತಕ್ಕಂಥದ್ದು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಲ್ಲಿ ಮತ್ತೆ ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ಏನಾಗುತ್ತೆ, ಇದು ಮೆಟಬಾಲಿಸಮ್ ಅತಿ ಹೆಚ್ಚಾಗಿರ್ತದೆ, ಅಂದ್ರೆ ಫಾಸ್ಟ್ ಆಗಿರ್ತದೆ, ತುಂಬಾ ಆಕ್ಟಿವ್ ಆಗಿರ್ತದೆ, ಸೆಲ್ಯುಲಾರ್ ಮೆಟಬಾಲಿಸಮ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಅವರಲ್ಲಿ ಒಂದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ಬರೋದಿಲ್ಲ. ಇನ್ನು ಆಕ್ಟಿವಿಟೀಸ್ ಕೂಡ, ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಅತಿ ಹೆಚ್ಚಾಗಿ ಆಕ್ಟಿವ್ ಆಗಿರ್ತಾರೆ ಮಕ್ಕಳು ಮತ್ತೆ ಯಂಗ್ ಆಗಿರ್ತಕ್ಕಂಥವ್ರು. ಹಾಗಾಗಿ ಒಂದು ಫ್ಯಾಟಿ ಲಿವರ್ ಅಂತಕ್ಕಂಥದ್ದು ಬರೋದಿಲ್ಲ. ಸೊ ಬಟ್ ಅದೇ ಸಡನ್ ಏಜ್ ಮೂವತ್ತು ವರ್ಷ ದಾಟಿದ ಮೇಲೆ ಏನಾಗುತ್ತೆ, ಸೆಲ್ ಲೆವೆಲ್ನಲ್ಲಿ ಮೆಟಬಾಲಿಸಮೇ ಕಮ್ಮಿ ಆಗಿರ್ತತೆ, ಅದರಿಂದ ಒಂದು ರಿಸ್ಕ್ ಆಗುತ್ತೆ ನಮಗೆ ಫ್ಯಾಟಿ ಲಿವರ್ ಬರ್ಲಿಕ್ಕೆ. ಎರಡನೇದಾಗಿ ಏನಂತಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಕಮ್ಮಿ ಆಗಿರ್ತದೆ, ಮೂವ್ಮೆಂಟೇ ಜಾಸ್ತಿ ಇರಲ್ಲ, ಕೂತ್ಕೊಂಡೇ ಕೆಲಸ ಮಾಡೋದು, ಇದರಿಂದನೂ ಕೂಡ ಫ್ಯಾಟಿ ಲಿವರ್ ಬರ್ಲಿಕ್ಕೆ ಕಾರಣ ಆಗುತ್ತೆ. ಒಂದನೇ ಕಾರಣ ಅಂದ್ರೆ ಮೆಟಬಾಲಿಸಮ್ ಮಕ್ಕಳಲ್ಲಿ ಚೆನ್ನಾಗಿರ್ತತೆ, ವಯಸ್ಸಾದ್ಮೇಲೆ ಮೆಟಬಾಲಿಸಮ್ ಕಡಿಮೆ ಆಗಿರ್ತದೆ, ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಕಡಿಮೆ ಆಗಿರುತ್ತೆ ಅನ್ನೋದು. ಸರಿ, ಎರಡನೇ ಕಾರಣ ಏನು ಅಂತಂದ್ರೆ ಜಾಸ್ತಿ ಅತಿ ಹೆಚ್ಚಾಗಿ ಒಂದು ಕಾರ್ಬೋಹೈಡ್ರೇಟ್ ಅನ್ನು ಉಪಯೋಗಿಸ್ತಕ್ಕಂಥದ್ದು. ಫ್ಯಾಟ್ ಉಪಯೋಗಿಸೋದಲ್ಲ, ಫ್ಯಾಟ್ ತಿಂದ್ಬಿಟ್ರೆ ಫ್ಯಾಟಿ ಲಿವರ್ ಆಗುತ್ತೆ, ಸುಳ್ಳು, ಅದು ಫ್ಯಾಟಿಂದ ಆಗೋದಿಲ್ಲ. ಬಟ್ ಅತಿ ಹೆಚ್ಚಾದ ಒಂದು ಕಾರ್ಬೋಹೈಡ್ರೇಟ್ ಉಪಯೋಗಿಸೋದ್ರಿಂದ ಫ್ಯಾಟಿ ಲಿವರ್ ಆಗುತ್ತೆ. ಹೇಗೆ ಅಂದ್ರೆ ನಾವು ಅತಿ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಉಪಯೋಗಿಸ್ ನೋಡಿ, ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು ನಮ್ಮ ದೇಹಕ್ಕೆ ಎನರ್ಜಿಗೆ ಬೇಕಾಗಿ, ಪ್ರತಿಯೊಂದು ಸೆಲ್ಸ್ ಎನರ್ಜಿಗೆ ಡಿಪೆಂಡ್ ಆಗ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ ಮೇಲೆ. ಸರಿ, ಕಾರ್ಬೋಹೈಡ್ರೇಟ್ ಅನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತಿಂದಾಗ ಏನಾಗುತ್ತೆ, ನಮ್ಮ ದೇಹಕ್ಕೆ ಗೊತ್ತಿದ್ದು ಕಾರ್ಬೋಹೈಡ್ರೇಟ್ ನನಗೆ ಎನರ್ಜಿಗೆ ಬೇಕು, ಇವತ್ತಿಲ್ಲ ಅಂದ್ರೆ ನಾಳೆ ಏನಾದ್ರೂ ಕಡಿಮೆ ಆದ್ರೆ ಬೇಕಾಗುತ್ತೆ ಅಂತ ಹೇಳಿ ಹೆಚ್ಚಾಗಿರೋ ಕಾರ್ಬೋಹೈಡ್ರೇಟ್ ಅನ್ನ ದೇಹದಿಂದ ಹೊರಗಾಕಲ್ಲ, ಬದಲಾಗಿ ಅದನ್ನ ಸ್ಟೋರ್ ಮಾಡಿಡುತ್ತೆ. ಸರಿ, ಯಾವ ರೀತಿ ಸ್ಟೋರ್ ಮಾಡುತ್ತೆ? ಅದೇ ರೀತಿ ಗ್ಲೂಕೋಸ್ ತರನೇ ಸ್ಟೋರ್ ಮಾಡಿಡಲ್ಲ, ಬಟ್ ಅದ್ರ ಬದಲಾಗಿ ಅದನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಅದನ್ನ ಸ್ಟೋರ್ ಮಾಡಿಡುತ್ತೆ. ಅಂದ್ರೆ ಫ್ಯಾಟ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಫ್ಯಾಟ್ ಏನಂತಂದ್ರೆ it is nothing but a storage form of carbohydrate. Carbohydrate ಏನಿದೆಯಲ್ಲ ಅದರ ಒಂದು ಸ್ಟೋರೇಜ್ ಫಾರ್ಮ್ನೇ ಫ್ಯಾಟ್ ಅಂತ ಕರಿತೀವಿ ನಾವು. ಸರಿ, ಈ ರೀತಿ ಫ್ಯಾಟ್ ಆಗಿ ಕನ್ವರ್ಟ್ ಆಗಿರ್ತತೆ. ಫ್ಯಾಟ್ ಅತಿ ಹೆಚ್ಚಾಗಿ ನಾವು ಕಾರ್ಬೋಹೈಡ್ರೇಟ್ ತಿಂದಾಗ ಈ ಫ್ಯಾಟ್ ಆಗಿದ್ದು ಏನಾಗುತ್ತೆ, ಎಂಬತ್ತೈದು ಪರ್ಸೆಂಟ್ ಎಲ್ಲಿ ಸ್ಟೋರ್ ಆಗುತ್ತೆ ಅಂದ್ರೆ ನಮ್ಮ ಚರ್ಮದ ಕೆಳಭಾಗದಲ್ಲಿ, ನಮ್ಮ ಸ್ಕಿನ್ ಕೆಳಭಾಗದಲ್ಲಿ ಸ್ಟೋರ್ ಆಗುತ್ತೆ ಎಂಬತ್ತೈದು ಪರ್ಸೆಂಟ್. ಇನ್ನು ಹದಿನೈದು ಪರ್ಸೆಂಟ್ ಆದಷ್ಟು ಡೀಪ್ ಆಗಿ ಸ್ಟೋರ್ ಮಾಡ್ಲಿಕ್ಕೆ ನೋಡುತ್ತೆ ನಮ್ಮ ಬಾಡಿ. ಎಲ್ಲಿ ಡೀಪ್ ಆಗಿ ಅಂತಂದ್ರೆ ಒಳಗಡೆ ಇರ್ತಕ್ಕಂಥ ಆರ್ಗನ್ಸ್ ನಲ್ಲಿ. ಆರ್ಗನ್ಸ್ ಅಂದ್ರೆ ಲಿವರ್ ಅಲ್ಲಿ ಸ್ಟೋರ್ ಆಗುತ್ತೆ, ಕಿಡ್ನಿ ಮೇಲೆ ಸ್ಟೋರ್ ಆಗುತ್ತೆ, ಹಾರ್ಟ್ ಮೇಲೂ ಕೂಡ ಸ್ಟೋರ್ ಆಗುತ್ತೆ. ನೋಡಿ, ನಮ್ಗೆ ನಿಮಗೆ ಫ್ಯಾಟಿ ಲಿವರ್ ಇದೆ ಅಂತ ಹೇಳ್ತಾರೆ, ಯಾಕಂದ್ರೆ ಸ್ಕ್ಯಾನ್ ಮಾಡಕ್ ಕಾಣುತ್ತದೆ ಅಂತ ಹೇಳಿ. ಬಟ್ ಫ್ಯಾಟಿ ಲಿವರ್ ಇದೆ ಅಂದ್ರೆ ಅದಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ನಿಮ್ಗೆ ಕಿಡ್ನಿನಲ್ಲೂ ಕೂಡ ಫ್ಯಾಟ್ ಅತಿ ಹೆಚ್ಚಾಗಿರ್ತತೆ, ಹಾರ್ಟ್ ಸುತ್ತಲೂ ಕೂಡ ಅತಿ ಹೆಚ್ಚಾಗಿ ಫ್ಯಾಟ್ ತುಂಬಿಕೊಂಡಿರುತ್ತೆ. ಹದಿನೈದು ಪರ್ಸೆಂಟ್ ಫ್ಯಾಟು ನೀವು ಹೆಚ್ಚಾಗಿ ತಿಂತಕ್ಕಂಥ ಕಾರ್ಬೋಹೈಡ್ರೇಟ್ ಫ್ಯಾಟ್ ಹೋಗ್ಬಿಟ್ಟು ನಿಮ್ಮ ಲಿವರ್ ಅಲ್ಲಿ, ಕಿಡ್ನಿನಲ್ಲಿ, ಹಾರ್ಟ್ ಅಲ್ಲಿ ಕಲೆಕ್ಟ್ ಆಗುತ್ತೆ. ಎರಡನೇ ಕಾರಣ ಅತಿ ಹೆಚ್ಚಾಗಿ ತಿಂತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್. ಮೂರನೇ ಕಾರಣ ಏನಂತಂದ್ರೆ ತುಂಬಾನೇ ಫ್ರೀಕ್ವೆಂಟ್ ಆಗಿ ತಿಂತಕ್ಕಂಥದ್ದು, ಅಂದ್ರೆ ಪದೇ ಪದೇ ನಾವು ತಿಂತಕ್ಕಂಥದ್ದು. ಸರಿ, ಪದೇ ಪದೇ ತಿನ್ನೋದ್ರಿಂದ ಫ್ಯಾಟಿ ಲಿವರ್ ಹೇಗಾಗುತ್ತೆ ಅಂತ ನೋಡೋದಾದ್ರೆ, ನಾವು ಏನನ್ನೇ ತಿನ್ಲಿ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಅನ್ನೋದು ಇದ್ದೇ ಇರ್ತದೆ. ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಈ ಅಂಶ ಇದ್ದೇ ಇರ್ತದೆ. ಏನ್ ತಿಂದ್ರು ಕೂಡ ಅದರಲ್ಲಿ ಈ ಅಂಶಗಳು ಇದ್ದೇ ಇರ್ತವೆ. ಯಾವಾಗ ಇದು ತಿಂತೀರ ನೀವು, ಈ ನ್ಯೂಟ್ರಿಯೆಂಟ್ಸ್ ನ್ಯೂಟ್ರಿಯೆಂಟ್ಸ್ ಮೆಟಬಲೈಸ್ ಆಗಿ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂತ ಉತ್ಪತ್ತಿ ಆಗುತ್ತೆ. ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂದ್ರೆ ಏನಿರ್ಬೋದು, ಈ ಯೂರಿಯಾ, ಯೂರಿಕ್ ಆಸಿಡ್, ಕ್ರಿಯಾಟಿನಿನ್ ಏನ್ ಹೇಳ್ತೀವಲ್ಲ, ಇವು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್. ಅಂದ್ರೆ ನೀವೇನೇ ತಿಂದ್ರು ಕೂಡ ಯೂರಿಯಾ, ಯೂರಿಕ್ ಆಸಿಡ್, ಕ್ರಿಯಾಟಿನಿನ್ ಇದು ಉತ್ಪತ್ತಿ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರ್ತದೆ. ಸರಿ, ಇದು ಅವಶ್ಯಕತೆ ಇಲ್ಲ. ಹಾಗಾಗಿ ಏನ್ ಮಾಡುತ್ತೆ ಲಿವರ್ ಇದು ಉತ್ಪತ್ತಿ ಆಗ್ತಿದ್ದಾಗೆ ಇದನ್ನ ತೆಗೆದಾಕ್ಲಿಕ್ಕೆ ಅಂದ್ರೆ ಡಿಟಾಕ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತತೆ. ನೋಡಿ, ಇವೇ ನೀವೇನೇ ತಿಂದ್ರು ಕೂಡ ಟಾಕ್ಸಿನ್ಸ್ ಉತ್ಪತ್ತಿ ಆಗುತ್ತೆ. ಪ್ರತಿ ಸಲನೂ ಕೂಡ ಈ ಒಂದು ಲಿವರ್ ಆ ಟಾಕ್ಸಿನ್ಸ್ ನ ತೆಗೆದಾಕ್ತಕ್ಕಂಥ ಕೆಲಸ, ಡಿಟಾಕ್ಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತತೆ. ನೀವೇನಾದ್ರು ತಿಂತೀರಾ, ಡಿಟಾಕ್ಸ್ ಮಾಡ್ಬೇಕು ಅಂದ್ರೆ ಮತ್ತೆ ಅದಕ್ಕೆ ಕೆಲಸ ಹೆಚ್ಚುತ್ತಾ ಇರ್ತೀರಾ, ಅಂದ್ರೆ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಪದೇ ಪದೇ ತಿನ್ನೋದ್ರಿಂದ ಈ ಡಿಟಾಕ್ಸ್ ಮಾಡ್ತಕ್ಕಂಥ ಪದೇ ಕೆಲಸನ ಪದೇ ಪದೇ ಲಿವರ್ ಮಾಡ್ಬೇಕಾಗುತ್ತೆ. ಇದು ಸ್ಟ್ರೆಸ್ ಆಗುತ್ತೆ, ಫಿಸಿಕಲ್ ಸ್ಟ್ರೆಸ್ ಆಗುತ್ತೆ ಒಂದು ಲಿವರ್ ಮೇಲೆ. ಪದೇ ಪದೇ ಈ ರೀತಿ ಸ್ಟ್ರೆಸ್ ಬಿದ್ದಾಗ ಲಿವರ್ ಸೆಲ್ಸ್ ವೀಕ್ ಆಗ್ತವೆ. ಯಾವಾಗ ಲಿವರ್ ಸೆಲ್ಸ್ ವೀಕ್ ಆಗ್ತಾವೋ ಫ್ಯಾಟ್ ಅನ್ನ ಮೊಬಿಲೈಸ್ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಲಿವರ್ ಲಿವರ್ ಫ್ಯಾಟ್ ಫ್ಯಾಟ್ ಅಲ್ಲಿ ಬಂದ್ರೆ, ಲಿವರ್ ಬಂದ್ರೆ ಅದನ್ನ ಮೆಟಬಲೈಸ್ ಮಾಡಿ ಅದನ್ನ ತೆಗೆದಾಕ್ಬೇಕಾಗಿರ್ತಕ್ಕಂಥ ಲಿವರ್ ಯಾವಾಗ ವೀಕ್ ಆಗುತ್ತೋ ಈ ಫ್ಯಾಟ್ ಕಲೆಕ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಲಿವರ್ ಅಲ್ಲಿ. ನೋಡಿ, ಮೂರು ಕಾರಣಗಳು. ಒಂದನೇದಾಗಿ ಮೆಟಬಾಲಿಸಮ್ ಸ್ಲೋ ಆದ್ರೆ, ಎರಡನೇದಾಗಿ ಕಾರ್ಬೋಹೈಡ್ರೇಟ್ ಅನ್ನ ಅತಿ ಹೆಚ್ಚಾಗಿ ಸೇವಿಸಿದ್ರೆ, ಮೂರನೇದಾಗಿ ತುಂಬಾ ಪದೇ ಪದೇ ನಾವು ತಿಂತಾ ಇದ್ರೆ. ಸರಿ, ಇದಕ್ಕೆ ಪರಿಹಾರ ಏನು ಅಂತ ನೋಡೋದಾದ್ರೆ, ಮೊದಲನೇದೇನಿದೆ, ಸೊ ಮೆಟಬಾಲಿಸಮ್ ಕಡಿಮೆ ಇರುತ್ತೆ. ಸರಿ, ಸೆಲ್ಯುಲಾರ್ ಮೆಟಬಾಲಿಸಮ್ ಕಡಿಮೆ ಇರುತ್ತೆ, ಬಟ್ ಇದನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಹೇಗೆ? ಜಾಸ್ತಿ ಆಕ್ಟಿವ್ ಆಗಿರ್ಬೇಕು, ಮಕ್ಕಳಿಗಿಂತ ಹೆಚ್ಚಾಗಿ ಆಕ್ಟಿವ್ ಆಗಿರ್ಬೇಕಾಗುತ್ತೆ. ನಾವು ಮೂವ್ಮೆಂಟ್ ಇರಬೇಕು, ಓಡಾಡ್ತಾ ಇರಬೇಕು ಬೆಳಗ್ಗಿಂದ ಸಂಜೆ. ಕೂತೇ ಇರೋದ್ರ ಬದಲಾಗಿ ಮೂವ್ಮೆಂಟ್ ಜಾಸ್ತಿ ಇತ್ತಂದ್ರೆ ಮೆಟಬಾಲಿಸಮ್ ಅನ್ನ ನಾವು ಜಾಸ್ತಿ ಮಾಡ್ಬೋದು. ಎರಡನೇದಾಗಿ ಕಾರ್ಬೋಹೈಡ್ರೇಟ್ ಇಂಟೇಕ್ ಅನ್ನ ಕಮ್ಮಿ ಮಾಡಿ. ಕಾರ್ಬೋಹೈಡ್ರೇಟ್ ಇಂಟೇಕ್ ಕಮ್ಮಿ ಮಾಡ್ಬೇಕು ಅಂದ್ರೆ ಪ್ರೋಟೀನ್ ಜಾಸ್ತಿ ಮಾಡ್ಬೇಕಾ, ಫ್ಯಾಟ್ ಜಾಸ್ತಿ ಮಾಡ್ಬೇಕಾ? ಪ್ರೋಟೀನ್ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಬೇಡಿ, ಅದು ಇನ್ನೂ ತುಂಬಾ ಡೇಂಜರಸ್. ಅದು ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡೋದಂದ್ರೆ ಫೈಬರ್ ಅಂಶ ಜಾಸ್ತಿ ಮಾಡ್ತಕ್ಕಂಥದ್ದು. ಫೈಬರ್ ಎಲ್ಲಿ ಸಿಗುತ್ತೆ ನೋಡಿ, ತರಕಾರಿಗಳನ್ನ ತಿಂದಾಗ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ತರಕಾರಿ ತಿಂದಾಗ ಕಡಿಮೆ ಪ್ರಮಾಣದ ಕಾರ್ಬೋಹೈಡ್ರೇಟು, ಅತಿ ಹೆಚ್ಚಿನ ಪ್ರಮಾಣದ ನಮಗೆ ಫೈಬರ್ ಸಿಗುತ್ತೆ. ಈ ಒಂದು ಫ್ಯಾಟಿ ಲಿವರ್ ಕರಗುತ್ತೆ, ಫ್ಯಾಟಿ ಲಿವರ್ ಆಗ್ತಕ್ಕಂಥದ್ದು ಕೂಡ ತಪ್ಪಿಸ್ಬೋದು. ಮೂರನೇದಾಗಿ ಕಾರಣ ಹೇಳಿದೆ ಫ್ರೀಕ್ವೆಂಟ್ ಈಟಿಂಗ್, ಅಂದ್ರೆ ಪದೇ ಪದೇ ತಿಂತಕ್ಕಂಥದ್ದನ್ನ ತಪ್ಪಿಸ್ಬೇಕು. ಪದೇ ಪದೇ ಅಂತಂದ್ರೆ ಸರ್ ಇಲ್ಲ ನಾವು ಎರಡೇ ಊಟ ಮಾಡೋದು, ಮಧ್ಯೆ ಮಧ್ಯೆ ಏನಾರು ಅದು ಇದು ಟೀ ಕುಡಿತಾ ಇರ್ತೀವಿ, ಸ್ವಲ್ಪ ಏನೋ ಸ್ನಾಕ್ಸ್ ತಿಂತೀವಿ. ನಾವು ಏನೇ ತಿಂದ್ರು ಕೂಡ ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹ ಸೇರ್ತು ಸೇರ್ತು ಅಂದ್ರೆ ಅದನ್ನ ಊಟ ಅಂತಾನೆ ಕನ್ಸಿಡರ್ ಮಾಡಬೇಕಾಗತ್ತೆ. ನೀವು ಎರಡು ಸಲ ಊಟ ಮಾಡಿ ನಾಲ್ಕು ಸಲ ಟೀ ಕುಡಿದ್ರೆ ಆರು ಸಲ ಊಟ ಮಾಡಿದಾಗ, ಯಾಕಂದ್ರೆ ಅದರಲ್ಲಿ ನೀವು ಒಂದು ಕಾಫಿ ಟೀ ಕುಡಿದ್ರು ಕೂಡ ಅದ್ರ ಮುಖಾಂತರ ನ್ಯೂಟ್ರಿಯೆಂಟ್ಸ್, ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಸೇರೋದ್ರಿಂದ ಆರು ಸಲ ತಿಂದಾಗತ್ತೆ. ಆ ಆರು ಸಲನು ನಿಮ್ಮ ಲಿವರ್ ಮೇಲೆ ಒತ್ತಡ ಬಿದ್ದಾಗತ್ತೆ. ನೀವು ಕಾಫಿ ಕುಡ್ರಿ, ಟೀ ಕುಡ್ರಿ, ಏನೇ ಉಪಯೋಗಿಸಿದ್ರು ಕೂಡ ಅದು ಊಟದ ಜೊತೆಗಿರಬೇಕು. ದಿನಕ್ಕೆ ಎರಡು ಬಾರಿಗಿಂತ ಜಾಸ್ತಿ ಊಟ ಮಾಡಬಾರ್ದು. ಹಾಗೆ ಮಾಡೋದ್ರಿಂದ ಎರಡೇ ಬಾರಿ ಊಟ ಅಥವಾ ಅದಕ್ಕಿಂತ ಕಡಿಮೆ ಊಟ ಮಾಡೋದ್ರಿಂದ ಏನಾಗುತ್ತೆ, ಫ್ಯಾಟಿ ಲಿವರ್ ಅಂದ್ರೆ ಲಿವರ್ಲಿ ಫ್ಯಾಟ್ ಕಲೆಕ್ಟ್ ಆಗಲ್ಲ. ಆಲ್ರೆಡಿ ಕಲೆಕ್ಟ್ ಆಗಿತ್ತು ಅಂದ್ರೆ ಅದು ಕರೆಕ್ಟಾಗಿ ಬರುತ್ತೆ. ನಿಮಗೆ ಆರೋಗ್ಯದ ಬಗ್ಗೆ ಸರಿಯಾಗಿರ್ತಕ್ಕಂಥ ಮತ್ತು ವೈಜ್ಞಾನಿಕ ಕಾರಣ ಬೇಕಿದ್ರೆ ಮಾತ್ರ ನಮ್ಮ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.